Ballari ಯ ಕೌಲ್ ಬಜಾರ್ನ 2 ವರ್ಷದ ಮಗುವಿಗೆ ಲಿವರ್ ಶಸ್ತ್ರಚಿಕಿತ್ಸೆ, ಹಣ ಸಹಾಯಕ್ಕೆ ಅಂಗಲಾಚಿದ ಪಾಲಕರು. ಮಗುವಿನ ಸುಂದರ ಭವಿಷ್ಯದ ಬದುಕಿಗೆ ಲಿವರ್ ದಾನ ಮಾಡಲು ಮುಂದಾದ ಹೆತ್ತ ತಾಯಿ. ಆದರೆ ಲಿವರ್ ಟ್ರಾನ್ಸ್ಫರ್ ಶಸ್ತ್ರಚಿಕಿತ್ಸೆಗೆ ಬೇಕಾಗಿರುವುದು ಬರೋಬ್ಬರಿ 22 ಲಕ್ಷಗಳು. ಆಪರೇಷನ್ಗೆ ಹಣವಿಲ್ಲದೆ ಪಾಲಕರು ಆತಂಕದಲ್ಲಿ. ಇದೇ ತಿಂಗಳು ಮಗುವಿಗೆ ಕಡ್ಡಾಯವಾಗಿ ಆಪರೇಷನ್ ಮಾಡಬೇಕಾಗಿದೆ. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಪುಟ್ಟ ಕಂದಮ್ಮನಿಗಾಗಿ ಕೈಜೋಡಿಸಿ.
ನಮ್ಮ ಹೆಸರು ಮಹೇಶ್ ಸರ್. ಸರ್, ಹುಡುಗನ ಬಂದು 2 ವರ್ಷ 8 ತಿಂಗಳು. ಈಗ ಒಂದು 8 ತಿಂಗಳಿದ್ದ ಗೊತ್ತಾಗಿದೆ ನಮಗೆ. ನಾವು ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ನಾವು ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸಿದ್ವಿ, ಕೀಮೋಥೆರಪಿ ಮಾಡಿಸಿದ್ವಿ. ಆದರೂ ಕೂಡ ಅವನು ಗಡ್ಡೆ ಕರಗಿದೆ. ಕರಗಿ ಅದು ಲಿವರ್ ರಕ್ತನಾಳಕ್ಕೆ ಹೋಗಿ ಸೇರಿರೋ ಕಾರಣ ಅವರು ಲಿವರ್ ಟ್ರಾನ್ಸ್ಪ್ಲಾಂಟೇ ಮಾಡ್ಬೇಕಂತಿದ್ದಾರೆ. ಟ್ರೀಟ್ಮೆಂಟ್ ತೊಗೊತಿದ್ವಿ ಸರ್. ಈಗ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮುಗಿದಿದೆ, ಲಾಸ್ಟ್ ಸ್ಟೇಜ್ ಇದೆ. ಈಗ ಲಿವರ್ ಟ್ರಾನ್ಸ್ಪ್ಲಾಂಟೇ ಮಾಡಬೇಕಾಗತ್ತೆ. ಅದಕ್ಕೆ ಅವರು ಲಿವರ್ ಟ್ರಾನ್ಸ್ಪ್ಲಾಂಟಿಗೆ ರೆಫರ್ ಮಾಡಿದ್ದಾರೆ. ಅದು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಲ್ಲಿ ಆಗಲ್ಲ ಅಂದ್ರೆ ಸರ್, ತಿರುಗಿ ತಿರುಗಿ ಸಾಕಾಯಿತು ನಮಗೆ. ದೊಡ್ಡವ್ರಿಗೆ ಮಾಡ್ತಾರೆ, ಹುಡುಗರಿಗೆ ಮಾಡಲ್ಲ ಅಂತ ಸರ್. ಅದು ಡೋನರ್ ತಾಯಿ ಸರ್. ಅವ್ರ ಮಗನಿಗೋಸ್ಕರ ಅವರು ಕೂಡ ತ್ಯಾಗ ಮಾಡ್ತಿದ್ದಾರೆ ಸರ್. ತಾಯಿ ನಾವು ತನ್ನ ಮಗನ ತಾನು ಕಾಪಾಡಿ, ತನ್ನ ಜೀವ ಕೂಡ ಇದು ಮಾಡ್ಲ್ದಂಗೆ ತನ್ನ ಮಗನ ಕಾಪಾಡೋದಕ್ಕೋಸ್ಕರ ತಾನೇ ಮುಂದೆ ಬಂದಳು ಸರ್. ನನಗಿಂತ ಮುಂಚೆ ತಾನೇ ಮುಂದೆ ಬಂದಿದ್ದಾಳೆ. ನನ್ನ ಮಗನ ನಾನು ಕಾಪಾಡ್ಕೊತೀನಿ ಅಂತ ಬಂದಾಳೆ ಸರ್. ಸರ್, ತಮ್ಮ ಕೈಯಿಂದ ಎಷ್ಟು ಸಹಾಯ ಆದರೆ ಅಷ್ಟು ಸಹಾಯ ಆಗಲಿ ಸರ್. ನಮಗೆ ಏನಂದರೆ ದುಡ್ಡಿನ ಅಡಚಣೆ ಭಾಳ ಇದೆ, ಕಷ್ಟ ಇದೆ. ನಾವು ಈಗ ಒಂದು 8 ತಿಂಗಳಿಂದ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಆದ ಕಾರಣ ಇಲ್ಲಿವರೆಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀವಿ. ಈಗ ಆಪ್ರೇಷನ್ಗೆ ದುಡ್ಡು ಹಂಚೋದಕ್ಕೆ ಆಗ್ತಾ ಇಲ್ಲ. ಒಂದು 18ರಲ್ಲಿದ್ದ 22 ಲಕ್ಷದವರೆಗೆ ಹೇಳ್ತಿದ್ದಾರೆ ಅವರು. ಆದ ಕಾರಣ ನಿಮ್ಮ ಕೈಲಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡಿ ಸರ್.
ಸರ್, ನನ್ನ ಹೆಸರು ಮಂಜುಳಾ ಅಂತೇಳಿ ಸರ್. ನನ್ನ ಮಗ ಲಿವರ್ ಟ್ರಾನ್ಸ್ಫರ್ ಮಾಡ್ಬೇಕಂತ ಹೇಳಿದ್ದಾರೆ ಸರ್. ನಮ್ದು 15 ಲಕ್ಷದಿಂದ 22 ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಆಸ್ಪತ್ರೆ ಖರ್ಚುನೇ ಅದಷ್ಟು ಆಗುತ್ತೆ ಅಂತ ಹೇಳ್ತಿದ್ದಾರೆ ಸರ್. ನಾನು ನಿಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡಿರಿ ಸರ್.